ಇವಾಗ ಹೈಯರ್ ಪೆನ್ಷನ್ ಬಗ್ಗೆ ನಮ್ಮ ಸ್ನೇಹಿತರು ಪ್ರಶ್ನೆ ಕೇಳಿದರು. ಮೊನ್ನೆ ಏನು ನಿರ್ಮಲಾ ಸೀತಾರಾಮನ್ ಅವರ ಜೊತೆ ನಡೆದಿರ್ತಕ್ಕಂಥ ಸಂಭಾಷಣೆ ಏನಿದೆ, ಅದು ಕನಿಷ್ಠ ಪಿಂಚಣಿ ಬಗ್ಗೆ, ನಮ್ಮ ಕನಿಷ್ಠ ಪಿಂಚಣಿ ಏಳುವರೆ ಸಾವಿರ ರೂಪಾಯಿ ಕೊಡಿರ್ತಕ್ಕಂಥದ್ರ ಬಗ್ಗೆ ಆ ಒಂದು ಮಾತುಕತೆ ಆಗಿದೆ, ಆಶಾದಾಯಕವಾಗಿದೆ, ಪ್ರಗತಿಯಲ್ಲಿದೆ. ಅದು ಕೇವಲ ಇನ್ನ ಹದಿನೈದು ಒಂದು ತಿಂಗಳೊಳಗೆ ಅದರ ಫಲಿತಾಂಶ ಬರುತ್ತೆ. ಆದ್ರೆ ಹೈಯರ್ ಪೆನ್ಷನ್ಗೆ ಸಂಬಂಧಪಟ್ಟ ಹಾಗೆ ನಾನು ಪ್ರತಿಯೊಂದು ಸಭೆಯಲ್ಲೂ ಕೂಡ ಹೇಳಿದ್ದೇನೆ, ಹೈಯರ್ ಪೆನ್ಷನ್ನು ನ್ಯಾಯಾಲಯದ ತೀರ್ಪು, ನ್ಯಾಯಾಲಯದ ತೀರ್ಪಿನಲ್ಲಿ ಸ್ಪಷ್ಟವಾಗಿದೆ. ಎರಡು ಸಾವಿರದ ಹದಿನಾಲ್ಕರ ನಂತರ ನಿವೃತ್ತರಾಗಿರ್ತಕ್ಕಂಥ ಎಲ್ಲ ನೌಕರರಿಗೂ ಹೈಯರ್ ಪೆನ್ಷನ್ ಬರುತ್ತೆ. ಅದು ಯಾವುದೇ ಸರ್ಕಾರಿ ಸ್ವಾಮ್ಯ ಅಥವಾ ಪ್ರ ಇದು ಪ್ರೈವೇಟು ಸ್ವಾಮ್ಯ, ಯಾವ ಸ್ವಾಮ್ಯದಲ್ಲಿ ನಿವೃತ್ತರಾಗಿರ್ತೀರ ಅವರೆಲ್ಲರಿಗೂ ಕೂಡ ಹೈಯರ್ ಪೆನ್ಷನ್ ಬಂದೇ ಬರುತ್ತೆ, ಅದನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಈ ಪಿ ಎಫ್ ಅಧಿಕಾರಿಗಳು ಏನ್ ಮಾಡಿದ್ದಾರೆ, ನ್ಯಾಯಾಲಯದಲ್ಲಿ ಕಂಟೆಂಪ್ಟ್ ಪಿಟಿಷನ್ ಬಂದ್ರೆ ನಾವು ಎಲ್ಲ ಮಾಡ್ತಾ ಇದ್ದೀವಿ, ಆಗ ಮಾಡ್ತಾ ಇದ್ದೀವಿ, ಈಗ ಮಾಡ್ತಾ ಇದ್ದೀವಿ ಅಂತೇಳಿ ದಿನ ತಳ್ತಾ ಇದ್ದಾರೆ. ಆರ್ ಸಿ ಗುಪ್ತಾ ಪ್ರಕರಣ ಇದೇ ತಿಂಗಳು, ಕಳೆದ ತಿಂಗಳು ಇಪ್ಪತ್ತನೇ ತಾರೀಕಿತ್ತು, ಅದು ಸಾರಿ ಇದೇ ಅಕ್ಟೋಬರ್ ಆಗಸ್ಟ್ ಇಪ್ಪತ್ತನೇ ತಾರೀಕಲ್ಲಿತ್ತು, ಅದು ಅಕ್ಟೋಬರ್ ಆರನೇ ತಾರೀಕಿಗೆ ಹೋಗಿದೆ. ಇವರು ಕೇವಲ ಸಬೂಬುಗಳನ್ನ ಕೊಟ್ಟು ಈ ರೀತಿ ಮುಂದಕ್ಕೆ ಮುಂದುವರಿಸ್ತಾ ಇದ್ದಾರೆ. ಆದರೆ ನಮ್ಮ ಹೋರಾಟ ಏನಿದೆ, ಹೋರಾಟ ಹೈಯರ್ ಪೆನ್ಷನ್ ಮತ್ತೆ ಮಿನಿಮಮ್ ಪೆನ್ಷನ್ ಎರಡಕ್ಕೂ ಸೀಮಿತವಾಗಿದೆ. ನೀವು ಯಾರು ಹೆದರ್ತಕ್ಕಂಥ ಅವಶ್ಯ ಅವಶ್ಯಕತೆ ಇಲ್ಲ. ನ್ಯಾಯಾಲಯದ ತೀರ್ಪು ಉಲ್ಲಂಘನೆ ಆದ್ರೆ ಏನಾಗುತ್ತೆ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿದೆ. ನ್ಯಾಯಾಲಯದ ತೀರ್ಪನ್ನ ಉಲ್ಲಂಘನೆ ಮಾಡಿದ್ರೆ ಅವರು ಜೈಲ್ಗೆ ಹೋಗ್ಬೇಕಾಗುತ್ತೆ. ಪ್ರಕರಣಗಳು ದಾಖಲಾಗ್ತಾ ಇದೆ. ಸರ್ವೋಚ್ಚ ನ್ಯಾಯಾಲಯದಲ್ಲಿ ಹಲವಾರು ರಿಟ್ ಅರ್ಜಿಗಳನ್ನ ಈ ಕೋರ್ಟ್ ಆರ್ಡರ್ನ ಇಂಪ್ಲಿಮೆಂಟ್ ಮಾಡಿಲ್ಲ ಅಂತ ಹೇಳಿ ಹಾಕಿದ್ದಾರೆ. ಅವೆಲ್ಲವೂ ಕೂಡ ನಡೀತಾ ಇದೆ. ನ್ಯಾಯಾಲಯದ ತೀರ್ಪನ್ನ ಸುಮ್ಮನೆ ಇಟ್ಕೊಂಡು ಕೂತ್ಕೊಳ್ಳೋಕೆ ಸಾಧ್ಯ ಇಲ್ಲ, ಯಾವುದು ಯಾವುದೇ ಕಾರಣದಲ್ಲೂ ಸಾಧ್ಯ ಇಲ್ಲ. ಅವ್ರ ಬಗ್ಗೆ ನಾವು ನಮ್ಮ ಏನು ಶ್ರೀ ಪ್ರವೀಣ್ ಕೊಹ್ಲಿ ಅವರು ಪ್ರತಿನಿತ್ಯ ಹೋರಾಟ ಮಾಡ್ತಾ ಇದ್ದಾರೆ. ಪ್ರವೀಣ್ ಕೊಹ್ಲಿ ಅವರು ನ್ಯಾಯಾಲಯದ ಸಂಗತಿಗಳನ್ನೆಲ್ಲ ಪ್ರತಿಯೊಂದನ್ನು ಕಳಿಸ್ಕೊಡ್ತಾ ಇದ್ದಾರೆ. ನಾವು ಕೂಡ ಓದ್ತಾ ಇದ್ದೀವಿ, ನಿಮಗೂ ಕಳಿಸ್ತಾ ಇದ್ದೀವಿ. ಅದೆಲ್ಲ ಗೊತ್ತಿರ್ತಕ್ಕಂಥ ಸಂಗತಿ. ಕೇರಳ ರಾಜ್ಯದಲ್ಲಿ ಇರ್ತಕ್ಕಂಥ ನಿವೃತ್ತ ನೌಕರರು ಏನಿದ್ದಾರೆ, ಅವರು ಅತ್ಯಂತ ಹಿರಿಯ ನಾಗರಿಕರು, ಕಾನೂನು ಪಂಡಿತರು. ಅವರು ಕೂಡ ಈ ಒಂದು ಹೋರಾಟದ ಮುಂಚೂಣಿಯಲ್ಲಿದ್ದಾರೆ. ಕೇರಳ ರಾಜ್ಯದ ನಿವೃತ್ತ ನೌಕರರಿಗಾಗಲೇ ರಾಜ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ರಿಟ್ ಅರ್ಜಿಗಳನ್ನು ಹಾಕಿ ನ್ಯಾಯಾಲಯದ ತೀರ್ಪನ್ನ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ, ಉದ್ದೇಶಪೂರ್ವಕವಾಗಿ ಡಿಲೇ ಮಾಡ್ತಾ ಇದ್ದಾರೆ. ಇವ್ರ ಮೇಲೆ ಕಂಟೆಂಪ್ಟ್ ಪಿಟಿಷನ್ ಇನಿಷಿಯೇಟ್ ಮಾಡಿ ಅಂತಕ್ಕಂಥ ಅದನ್ನ ಫೈಲ್ ಮಾಡಿದ್ದಾರೆ. ನಾನು ಅದಕ್ಕೆ ದಾಖಲೆ ಇದೆ, ನಾನು ಕೊಟ್ಟು ತೋರಿಸ್ತೀನಿ. ಸ್ನೇಹಿತರೆ, ತಾವು ಯಾರು ಹೆದರ್ಬೇಕಾಗಿಲ್ಲ. ಯಾಕೆ ಅಂತ ಅಂದ್ರೆ ನಮ್ಮ ಹೋರಾಟ ಅತ್ಯಂತ ಪ್ರಗತಿಯಲ್ಲಿದೆ. ನಾವು ಸಮರ್ಪಕ ದಾರಿಯಲ್ಲಿ ಹೋಗ್ತಾ ಇದ್ದೀವಿ. ಈ ಹೋರಾಟದಲ್ಲಿ ನಾವು ಖಂಡಿತ ಜಯಗಳಿಸ್ತೀವಿ. ನೀವೇನು ಯೋಚನೆ ಮಾಡ್ತಕ್ಕಂಥ ಅಗತ್ಯ ಇಲ್ಲ.
ನಾವು ಮೊನ್ನೆ ನೀವು ನೋಡಿರ್ಬೋದು, ಪಿ ಎಫ್ ಅಧಿಕಾರಿಗಳಿಗೆ ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಹೇಳಕ್ಕಾಗ್ತಾ ಇಲ್ಲ ಅವರಿಗೆ. ಪಿ ಎಫ್ ಅಧಿಕಾರಿಗಳು ತಬ್ಬಿಬ್ಬಾಗಿ ಹೋದ್ರು. ನಮ್ಮ ಮನವಿ ಪತ್ರನ ತಮಗೆಲ್ಲ ಕಳಿಸ್ಕೊಟ್ಟಿದ್ವಿ. ಮನವಿ ಪತ್ರದಲ್ಲಿ ಎಲ್ಲ ಅಂಶಗಳನ್ನು ನೇರವಾಗಿ ಉಲ್ಲೇಖ ಮಾಡಿದ್ದೇವೆ. ಯಾವುದೇ ನಿಸ್ಸಂಕೋಚವಾಗಿ ಎಲ್ಲ ಅಂಶಗಳನ್ನು ಕೂಡ ನಾವು ತಿಳಿಸಿದ್ದೇವೆ. ಆ ದೃಷ್ಟಿಯಿಂದ ನೀವು ಯಾರು ಹೆದರ್ಬೇಕಾಗಿಲ್ಲ. ನಮ್ಮ ಹೋರಾಟ ಇದೇ ತರ ಮುಂದುವರಿಯುತ್ತೆ. ಒಂದು ವೇಳೆ ಅವ್ರೇನಾದ್ರು ಈ ಶ್ರೀ ನಿರ್ಮಲಾ ಸೀತಾರಾಮನ್ ಜೊತೆ ನಡೆಸಿರ್ತಕ್ಕಂಥ ಮಾತುಕತೆ ಏನಾದ್ರು ವಿಫಲ ಆದ್ರೆ, ಇದೇ ಇಪ್ಪತ್ತೇಳನೇ ತಾರೀಕು ಇಪ್ಪತ್ತೇಳನೇ ತಾರೀಕು ಸೆಪ್ಟೆಂಬರ್ ಇಪ್ಪತ್ತೇಳನೇ ತಾರೀಕು ಶುಕ್ರವಾರ ಬರುತ್ತೆ. ನಾವೆಲ್ಲರೂ ಅಸಂಖ್ಯಾತ ಸಂಖ್ಯೆಯಲ್ಲಿ ಸೇರ್ಕೊಳ್ಳೋಣ. ನಾವಲ್ಲಿ ಅವ್ರಿಗೆ ಏನು ನಮ್ಮ ಒಂದು ಏನು ಪರಿಸ್ಥಿತಿ ಏನಿದೆ ಅದ್ರ ಬಗ್ಗೆ ಶ್ರೀ ಸ್ವಾಮಿ ಅವರು ಈಗಾಗಲೇ ಹೇಳಿದ್ದಾರೆ, ಬೀಗ ಹಾಕೋ ಕಾರ್ಯಕ್ರಮನೂ ಮಾಡೋಣ. ಎಲ್ಲವಕ್ಕೂ ಕೂಡ ನಿಮ್ಮ ಸಹಕಾರ ಇದೆ ಅಂತಕ್ಕಂಥದ್ದನ್ನ ನಾನು ಈ ಸಭೆಯಲ್ಲಿ ಭಾವಿಸ್ತೀನಿ ಸ್ನೇಹಿತರೆ. ಆ ದೃಷ್ಟಿಯಿಂದ ನಾವು ನಮ್ಮ ಹೋರಾಟನ ಮುಂದುವರಿಸ್ತೀವಿ ಸ್ನೇಹಿತರೆ. ಜೊತೆಗೆ ಒಂದು ಬೃಹತ್ ಪ್ರತಿಭಟನೆಯನ್ನ ಮಾಡೋದ್ರ ಬಗ್ಗೆ ಕಳೆದ ಒಂದು ಮಾಸಿಕ ಸಭೆಯಲ್ಲಿ ಶ್ರೀ ಸ್ವಾಮಿಯವರು ಹೇಳಿದ್ರು, ಬೃಹತ್ ಪ್ರತಿಭಟನೆ ಮಾಡದ ಮಾಡೋದಾದ್ರೆ ಫ್ರೀಡಂ ಪಾರ್ಕಲ್ಲೇ ಮಾಡೋಣ. ಫ್ರೀಡಂ ಪಾರ್ಕಲ್ಲಿ ಎಲ್ಲ ನಾವೆಲ್ಲ ಇ ಪಿ ಎಸ್ ನಿವೃತ್ತರು ಸೇರಿ ಬೃಹದಾಕಾರವಾಗಿ ಮಾತಾಡ ಮಾಡೋಣ ಅದನ್ನ. ಆ ದೃಷ್ಟಿಯಿಂದ ತಾವೆಲ್ಲರೂ ಕೂಡ ಇದೇ ರೀತಿ ಒಂದು ತಮ್ಮ ಸಹಕಾರನ ನೀಡಬೇಕು, ತಾವೆಲ್ಲರೂ ಕೂಡ ಅಟೆಂಡ್ ಆಗಬೇಕು, ಈ ಒಂದು ಹೋರಾಟದಲ್ಲಿ ಭಾಗವಹಿಸ್ ಭಾಗವಹಿಸಿ ಒಂದು ಇದನ್ನ ಯಶಸ್ವಿಗೊಳಿಸ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ ಸ್ನೇಹಿತರೆ.